ಎಲ್ಲರಿಗೂ ನಮಸ್ಕಾರ, welcome back to SSgowdaVlogs. ಇವತ್ತು ಈ ವಿಡಿಯೋದಲ್ಲಿ ನನ್ನ Favourite ragi rotti ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ragi rotti ಉಪ್ಪು ಸಾಂಬಾರು ಖಾರ ಇದ್ರಂತೂ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಇದು ಅಂತೂ ನನ್ನ ಫೇವ್ರೆಟ್, ಅದನ್ನು ನಾನು ಈ ವಿಡಿಯೋದಲ್ಲಿ ಮಾಡ್ತಾಯಿದ್ದೀನಿ. ಸೊ ಮೊದಲಿಗೆ ಗ್ಯಾಸ್ ಆನ್ ಮಾಡಿ ಒಂದು ತಪ್ಪಲೆಯಲ್ಲಿ ನೀರು ಎಷ್ಟು ಬೇಕೋ ಅಷ್ಟನ್ನು ಇಟ್ಕೋತಾ ಇದ್ದೀನಿ. ಯೂಶ್ವಲಿ ragi rotti ಮಾಡಬೇಕಾದ್ರೆ ನೀರನ್ನ ಬಿಸಿ ಮಾಡಿಕೊಂಡು ಒಂದು ಸ್ವಲ್ಪ ರಾಗಿ ಹಿಟ್ಟನ್ನು ಬೇಯಿಸ್ಕೊಂಡೇ ಮಾಡೋದು, ಅದಕ್ಕೋಸ್ಕರ ನಾನು ಅದೇ ರೀತಿ ಮಾಡೋದು. ಇವಾಗ ನೀರು ಹಾಕಿದ್ಮೇಲೆ ಅದಕ್ಕೆ ಬೇಕಾದಷ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದಾದಮೇಲೆ ಇದಕ್ಕೆ ನಾನು ಸ್ವಲ್ಪ ಜೀರಿಗೆಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಿಸಿಯಾಗಿದೆ ಅಂತ ಅಂದಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ತೀನಿ. ರಾಗಿ ರೊಟ್ಟಿಗೆ ಯೂಶ್ವಲಿ ನಾನು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ರಾಗಿ ಹಿಟ್ಟನ್ನು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೋತಾ ಇದ್ದೀವಿ. ಇನ್ನೂ ಬೇಕು ನಾನಿಲ್ಲಿ ಜಸ್ಟ್ 2 ಕಪ್ ಆಗುವಷ್ಟು ಹಾಕ್ಕೊಂಡಿದ್ದೀವಿ, ಏಕೆಂದರೆ ಆಮೇಲೆ ನಮಗೆ ಗಟ್ಟಿ ಮಾಡ್ಕೋಬೇಕಲ್ವ, ಆವಾಗ ಎಷ್ಟು ಬೇಕು ಆ್ಯಡ್ ಮಾಡ್ಕೋಬೋದು. ಅದಾದಮೇಲೆ ನಾನು ಆಯಿಲನ್ನು ಆ್ಯಡ್ ಮಾಡಿ ಇವಾಗ ಎರಡನ್ನೂ ಸಹ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀರು, ಅಕ್ಕಿ ಹಿಟ್ಟು, ಆಯಿಲು, ಅದಾದಮೇಲೆ ಉಪ್ಪು ಹಾಕಿದ್ದೆ, ಜೀರಿಗೆ ಹಾಕಿದ್ದೆ, ಇದಿಷ್ಟು ಇಂಗ್ರೀಡಿಯೆಂಟು. ಸ್ವಲ್ಪ ಅದನ್ನು ಬೆಂದಿದೆ, ಸ್ವಲ್ಪ ತಿರುಗಿಸಾದ್ಮೇಲೆ ನಾನು ಜೊತೆಲೇ ಈರುಳ್ಳಿ, ಸಬ್ಸಿಗೆ ಸೊಪ್ಪು, ಹಸಿಮೆಣಸಿಕಾಯಿ ಮತ್ತು ಕರ್ಬೇವಿನ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದಷ್ಟನ್ನು ಸಹ ಆ್ಯಡ್ ಮಾಡ್ತಾ ಇದ್ದೀನಿ.
ಇದ್ರ ಜೊತೆಗೆ
ಜೊತೆಗೆ ಬೇಕು ಅಂದರೆ ಕ್ಯಾರೆಟನ್ನು ಸಹ ತುರಿದು ಆ್ಯಡ್ ಮಾಡ್ಕೋಬೋದು. ಅದಲ್ಲದೆ ಟೊಮೊಟೊನ ಸಣ್ಣದಾಗಿ ಹಚ್ಚಿನೂ ಸಹ ಆ್ಯಡ್ ಮಾಡ್ಕೋಬೋದು, ಇನ್ನು ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಇವಾಗ ಜಸ್ಟ್ ಈರುಳ್ಳಿ ಮತ್ತು ಸಬ್ಸಿಗೆ ಸೊಪ್ಪು, ಹಸಿಮೆಣಸಿಕಾಯಿ ಮತ್ತು ಕರ್ಬೇವಿನ ಸೊಪ್ಪನ್ನು ಆ್ಯಡ್ ಮಾಡಿಬಿಟ್ಟು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಆಲ್ಮೋಸ್ಟು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಆಫ್ ಮಾಡಿಬಿಟ್ಟು ಇದೆಲ್ಲ ಹದ ಬರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾವು ಹಿಟ್ಟು ಮಾಡಬೇಕಾದ್ರೆ ಗೊತ್ತಾಗುತ್ತೆ ಇನ್ನೊಂದು ಸ್ವಲ್ಪ ಏನಾದ್ರೂ ಹಿಟ್ಟನ್ನು ಆ್ಯಡ್ ಮಾಡಬೇಕಾ ಏನು ಅಂತ ಹೇಳಿ. ಇಲ್ಲಿ ಸ್ವಲ್ಪ ಕಡಿಮೆ ಆಗಿತ್ತು, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ರಾಗಿ ಹಿಟ್ಟನ್ನು ಆ್ಯಡ್ ಮಾಡಿಕೊಂಡು ನಾನು ಕೈಲೇ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಆರದ ಮೇಲೆ ಕೈ ಹಾಕಿ ಕಲಿಸಿದ್ರೆ ಇನ್ನೂ ಸಾಫ್ಟಾಗಿ ಇನ್ನೂ ಚೆನ್ನಾಗಿ ragi rotti ಬರುತ್ತೆ. ಇವಾಗ ಹಿಟ್ಟು ರೆಡಿ ಆಯಿತು. ಮೇಲೆ ಸ್ವಲ್ಪ ಆಯಿಲನ್ನು ಆ್ಯಡ್ ಮಾಡಿ ಇನ್ನೂ ಸ್ವಲ್ಪ ಮೆದ್ದಿಸಿ ಸಾಫ್ಟ್ ಆಗಲಿ ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ನಾನು ಸೈಡ್ಗೆ ಎತ್ತಿಡ್ತಾ ಇದ್ದೀನಿ. ಹಿಟ್ಟನ್ನು ರೆಡಿ ಮಾಡಿ ಒಂದು 15 ಮಿನಿಟ್ಸು ಹಾಗೆಯೇ ಸ್ವಲ್ಪ ಹೊತ್ತು ಬಿಟ್ಟು ಇವಾಗ ಮತ್ತೆ ರೊಟ್ಟಿ ಮಾಡಲಿಕ್ಕೆ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಉಪ್ಪು ಸಾಂಬಾರು ಖಾರನ ಬೇರೆ ರುಬ್ಬಿ ಎತ್ತಿಟ್ಟಿದ್ದೆ. ಇವಾಗ ರೊಟ್ಟಿ ಇದು ಮಾಡೋಕ್ಕೆ ಅಂತ ಹೇಳಿ ಸ್ಟವ್ ಮೇಲೆ ತವವನ್ನು ಇಟ್ಟು ಇವಾಗ ರೊಟ್ಟಿ ಮಾಡಲಿಕ್ಕೆ ಅಂತ ಹೇಳಿ, ನಿಮಗೇನಾದ್ರೂ ರೊಟ್ಟಿ ಮಾಡ್ಕೊಳ್ಳೋಕ್ಕೆ ಅಂತಲೇ ಸೆಪ್ರೇಟಾಗಿ ಕವರು ಇಲ್ಲ ಬಾಳೆ ಎಲೆ ಯೂಸ್ ಮಾಡಿದ್ರೆ ಇನ್ನೂ ಟೇಸ್ಟ್ ಬರುತ್ತೆ. ಸೊ ನನ್ನ ಹತ್ರ ಇಲ್ಲ ಅವೈಲೇಬಲ್ ಇರಲಿಲ್ಲ, ಒಂದು ಪ್ಲಾಸ್ಟಿಕ್ ಕವರು ಏನಿದೆ ಅದರ ಮೇಲೇ ನಾನು ರೊಟ್ಟಿನ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಆಯಿಲನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆಯಿಲನ್ನು ಆ್ಯಡ್ ಮಾಡಿಕೊಂಡು ಹಿಟ್ಟನ್ನು ರೌಂಡ್ ಶೇಪಲ್ಲಿ ನಮಗೆ ಎಷ್ಟು ಬೇಕು ಅಂತ ಹೇಳಿ ಅಷ್ಟನ್ನು ತಗೊಂಡು ಇನ್ನು ರೊಟ್ಟಿ ಮಾಡೋ ಥರ ತಟ್ಟಿದ್ರೆ ಆಯಿತು, ragi rotti ರೆಡಿಯಾಗಿರುತ್ತೆ.
ಇನ್ನು ಕಲ್ಲು ಸ್ವಲ್ಪ ತವ ಕಾದ್ಮೇಲೆ ಅದ್ರ ಮೇಲೆ ನೀಟಾಗಿ ಎತ್ತಿ ಹಾಕಿ ಎರಡು ಕಡೆಯೂ ಸಹ ಬೇಕಾದಷ್ಟು ಬೇಯಿಸ್ಕೊಂಡ್ರೆ ಆಯಿತು. ಇನ್ನು ಈ ರೊಟ್ಟಿನ ಈ ರೀತಿ ಮಾಡೋದ್ರಿಂದ ಎಷ್ಟು ತೆಳುವಾಗಬೇಕು ಅಷ್ಟು ತೆಳುವಾಗಿ ನಾವು ರೊಟ್ಟಿಯನ್ನು ಮಾಡ್ಕೊಳ್ಬೋದು. ಇನ್ನು ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಆ್ಯಡ್ ಮಾಡಿರ್ತೀವಿ ನೋಡಿ, ಈರುಳ್ಳಿ, ಕ್ಯಾರೆಟು, ಟೊಮೊಟೊ ಅಂತ ಹೇಳಿ. ಈ ರೀತಿ ಆ್ಯಡ್ ಮಾಡೋದ್ರಿಂದ ಇನ್ನೂ ಟೇಸ್ಟು ಚೆನ್ನಾಗಿರುತ್ತೆ. ನನಗಂತೂ ಇದು ಸಖತ್ ಫೇವ್ರೇಟು. ragi rotti ಮಾಡಿಕೊಂಡು ತಿನ್ನೋದ್ರಲ್ಲಿ ಖುಷಿನೇ ಬೇರೆ ಇರುತ್ತೆ. ಇನ್ನು ಆ ಹಳ್ಳಿಗೆಲ್ಲ ಹೋದರೆ, ಮನೆಗೆಲ್ಲ ಹೋದರೆ ಬಾಳೆ ಎಲೆ ಮೇಲೆ ತಟ್ಟಿ ಹಾಕೋದ್ರಿಂದ ಇನ್ನೂ ಟೇಸ್ಟು ಸಖತ್ತಾಗಿರುತ್ತೆ. ragi rotti ಮತ್ತು ಉಪ್ಪು ಸಾಂಬಾರು ಖಾರ ಅದರಲ್ಲಿ ತಿಂತಾಯಿದ್ರೆ ರೊಟ್ಟಿನ ಇನ್ನೂ ತಿನ್ನೋಣ ಅಂತ ಹೇಳಿ ಅನ್ನಿಸ್ತಾ ಇರುತ್ತೆ. ಈ ವಿಡಿಯೋದಲ್ಲಿ ನೋಡಿದ್ರಲ್ವ ಹೇಗೆ ragi rotti ಮಾಡ್ತೀನಿ ಅಂತ ಹೇಳಿ, ನೀವು ಇದೇ ರೀತಿ ಮಾಡ್ತೀರಾ? ಇನ್ನು ಈ ರೆಸಿಪಿನ ಯಾರೆಲ್ಲ ಆಲ್ರೆಡಿ ಟ್ರೈ ಮಾಡಿದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಹೆಚ್ಚಿನ ಇದೇ ರೀತಿ ವಿಡಿಯೋಗಳಿಗಾಗಿ ಮರೀದೆ SS Gowda ವ್ಲಾಗ್ಸನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು.